Veg biryani, soya biryani, soya ನೋಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇವತ್ತು ಸೋಯಾ ಮತ್ತು ತರಕಾರಿ ಹಾಕ್ಬಿಟ್ಟು ಒಂದು ವೆಜ್ ಪಲಾವು ತುಂಬ ಚೆನ್ನಾಗಿರುತ್ತೆ. ಬಿರಿಯಾನಿ ಅನ್ಬೋದು, ವೆಜ್ ಪಲಾವು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಿರಿಯಾನಿ ಅಂತಲೇ ಹೇಳ್ಬೋದು. ಅಷ್ಟು ಕಲರ್ಫುಲ್ಲಾಗಿ, ಅಷ್ಟು ಟೇಸ್ಟಿಯಾಗಿ, ಅಷ್ಟು ಆರೋಗ್ಯವಾಗಿರುತ್ತೆ. ಏನೇನು ಬೇಕು ಅಂತ ಫಟಾಫಟ್ ಅಂತ ನಾನೆಲ್ಲ ರೆಡಿ ಮಾಡಿಕೊಂಡು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಶೇರ್ ಮಾಡಬೇಕು, ಲೈಕ್ ಕೊಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಈಗ ಏನೇನು ಬೇಕು ಅಂತ ಫಟಾಫಟ್ ಅಂತ ನೋಡೋಣ ಬನ್ನಿ. ನೋಡಿ, ನಾನು ಸ್ವಲ್ಪ ಹಸಿ ಬಟಾಣಿ ತೊಗೊಂಡಿದ್ದೀನಿ. ಅದು ಕ್ಯಾರೆಟ್ನ ಒಂದು ಕ್ಯಾರೆಟ್ನ ಈಗ ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ, ಒಂದು ಅರ್ಧ ಗೆಡ್ಡೆಕೋಸು ತೊಗೊಂಡಿದ್ದೀನಿ, ತರಕಾರಿ ಇಷ್ಟು ತೊಗೊಂಡಿದ್ದೀನಿ ನಾನು. ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಮೂರು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಅಲ್ಲ ಸ್ವಲ್ಪ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಮೂರು ಸೊಪ್ಪು ಇವಾಗ ತೊಳ್ಕೊಳ್ಬೇಕು, ಅದಕ್ಕೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ ನಾನು. ಒಂದು ದಪ್ಪ ಈರುಳ್ಳಿನ ಹೀಗೆ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಇಲ್ಲಿ ನೋಡಿ, ಇದು ಒಗ್ಗರಣೆಗೆ ಪಲಾವ್ ಎಲೆ ತೊಗೊಂಡಿದ್ದೀನಿ, ಎರಡು ಏಲಕ್ಕಿ ಒಂದು ಏಲಕ್ಕಿ ತೊಗೊಂಡಿದ್ದೀನಿ, ಎರಡು ಲವಂಗ, ಮೂರು ಚಕ್ಕೆ ಪೀಸ್ ತೊಗೊಂಡಿದ್ದೀನಿ. ಇದು ಕಲ್ಲು ಹೂವು ಅಂತಾರೆ, ಅದನ್ನು ತೊಗೊಂಡಿದ್ದೀನಿ. ಎರಡು ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ. ಸ್ವಲ್ಪ ಸೋಯಾ, ಇದು ಸಣ್ಣ ಸಣ್ಣ ಸೋಯಾ ಸಿಗುತ್ತೆ. ಇದನ್ನು ನಾನು ಬಿಸಿನೀರಲ್ಲಿ ತೊಳೆದುಬಿಟ್ಟು ನೆನೆಸಿಟ್ಕೊಂಡು ಹಿಂಡಿಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಚೂರು ಗರಂ ಮಸಾಲ ಬೇಕು. ನಾನು ಇದರಲ್ಲಿ ಎರಡರಲ್ಲೂ ಸೇರಿಸಿ ಮಾಡ್ತಾಯಿರೋದು, ಬಾಸುಮತಿ ಬಾಸುಮತಿ ರೈಸು, ಜೀರಾ ರೈಸು ಎರಡು ಹಾಕ್ಬಿಟ್ಟು ಮಾಡ್ತಾಯಿರೋದು. ಮತ್ತು ಮೊಸರು ಬೇಕು, ಉಪ್ಪು ಬೇಕು, ಸ್ವಲ್ಪ ಕಸೂರಿ ಮೇಥಿ ಬೇಕು, ಕಸೂರಿ ಮೇಥಿ ಬೇಕು. ಇಷ್ಟು ಐಟಮ್ ಬೇಕು ಒಗ್ಗರಣೆ. ಒಗ್ಗರಣೆಗೆ ಎಣ್ಣೆ ಬೇಕೇ ಬೇಕು ಅಲ್ವಾ? ಇವಾಗ ಹೇಗೆ ಮಾಡೋದು ಅಂತ ಅಂದರೆ, ನಾ ನೀವು ಈ ಅಕ್ಕಿ ಇಲ್ಲ ಅಂದರೆ ನೀವು ನಾರ್ಮಲಾಗಿ ಯಾವ ಅಕ್ಕಿ ಬಳಸ್ತೀರ ಊಟಕ್ಕೆ ಅದನ್ನೇ ಬಳಸ್ಬೋದು. ಪುದೀನ, ಕೊತ್ತಂಬರಿ, ಮೆಂತ್ಯ ಸೊಪ್ಪು, ಹಸಿಮೆಣಸಿನ್ಕಾಯಿ ಇಷ್ಟನ್ನು ತೊಳ್ಕೊಂಡು ನಾನು ಹಿಂಡ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಮತ್ತು ಇಲ್ಲಿ ಹೆಚ್ಚಿಟ್ಕೊಂಡಿದ್ನಲ್ಲ ನಾನು ಶುಂಠಿ, ಅದನ್ನು ಹಾಕ್ಕೊಳ್ತೀನಿ. ಇದನ್ನು ತರ್ತರಿಯಾಗಿ ರುಬ್ಬಿ, ನೀರು ಹಾಕ್ಕೊಳ್ಬೇಡಿ, ತರ್ತರಿಯಾಗಿ ರುಬ್ಬಿ. ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು, ಹಸಿಮೆಣಸಿನ್ಕಾಯಿ ಇಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ತರ್ತರಿಯಾಗಿ ರುಬ್ಕೊಂಡು ಬರ್ತೀನಿ. ನೋಡಿ, ಈ ಥರ ತರ್ತರಿಯಾಗಿ ರುಬ್ಕೊಳ್ಳಿ. ಇಲ್ಲ ನೀವು ಕುಟ್ಟೋ ಕಲ್ಲಿದ್ದರೆ ಅದರಲ್ಲೂ ಕುಟ್ಕೊಳ್ಬೋದು. ಇದು ರೆಡಿ ಆಯಿತು ನಮಗೆ ಮಸಾಲೆ. ಈಗ ಫಟಾಫಟ್ ಅಂತ ಹೇಗೆ ಮಾಡೋದು ನೋಡೋಣ ಬನ್ನಿ. ಅಕ್ಕಿ ನೋಡಿ, ಬಾಸುಮತಿ ಮತ್ತು ಜೀರಾ ರೈಸ್ನ ನಾನು ಈ ಲೋಟದಲ್ಲಿ ಮಾಡ್ತಾಯಿರೋದು. ನೀವು ಯಾವ ಮನೇಲಿ ಎಷ್ಟು ಜನ ಇದ್ದೀರಾ, ನೀವು ಯಾವ ಕ್ವಾಂಟಿಟಿ ಮೇಲೆ ಮಾಡ್ತೀರಾ ಅದ್ರ ಮೇಲೆ ನಾನು ಇದೆರಡು ಅರ್ಧ ಅರ್ಧ ಹಾಕ್ಕೊಳ್ತಾ ಇದ್ದೀನಿ.
ಜೀರಾ ರೈಸ್ ಅರ್ಧ ಹಾಕ್ಕೊಂಡೆ. ಇವಾಗ ಬಾಸುಮತಿ ಅಕ್ಕಿ ನೋಡಿ ಇಷ್ಟು ಹಾಕ್ಕೊಳ್ತೀನಿ ನಾನು ಎರಡೂ. ಇದನ್ನು ನೆನೆಸ್ಬಾರ್ದು. ಅಕ್ಕಿನ ತೊಳ್ಕೊಂಡು ಈ ಥರ ಸೋಸಿಟ್ಕೊಂಬಿಟ್ಟಿದ್ದೀನಿ ನಾನೀಗ. ಈಗ ಸ್ಟವ್ ಅಂಟಿಸ್ಕೊಂಡು ಫಟಾಫಟ್ ಅಂತ ಮಾಡೋಣ ಬನ್ನಿ. ಎಲ್ಲ ರೆಡಿ ಇರಬೇಕಾದ್ರೆ ಬೇಗ ಆಗುತ್ತೆ. ಸ್ಟವ್ ಅಂಟಿಸ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಎಷ್ಟು ನೀವು ಮಾಡ್ತೀರ ಅದ್ರ ಮೇಲೆ, ಯಾಕಂದರೆ ನಾವೆಲ್ಲ ಅಳತೆ ಹೇಳೋಕ್ಕಾಗಲ್ಲ. ಒಗ್ಗರಣೆಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಎಣ್ಣೆ ಕಾದಿದೆ. ಇವಾಗ ಈ ಮಸಾಲೆ ಸಾಮಾನೆಲ್ಲ ಏನಿತ್ತು ಅದನ್ನು ಹಾಕ್ಕೊಳ್ಳೋಣ. ಇದೆ ಗಮ್ ಅಂತ ಅನ್ನುವಾಗ ನೋಡಿ ಸೌಂಡ್ ಬರ್ತಿದೆ. ಈರುಳ್ಳಿ ಹಾಕ್ಕೊಂಬಿಡೋಣ. ಈರುಳ್ಳಿ ಚೆನ್ನಾಗಿ ಕೆಂಪಾಗಿ ಬಾಡಬೇಕು. ಈ ಕೆಂಪು ಬಾಡ್ದಷ್ಟು ನಿಮಗೆ ಪಲಾವ್ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟು ಕೆಂಪಾಗಬೇಕು ಈರುಳ್ಳಿ. ಇವಾಗ ನಾವು ಸೋಯಾ ತರಕಾರಿ ಎಲ್ಲ ಏನು ಹಾಕಿಟ್ಕೊಂಡಿದ್ವಿ, ಹೆಚ್ಚಿಟ್ಕೊಂಡಿದ್ವು ಅದನ್ನು ಹಾಕೋಣ. ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ ನೋಡ್ಕೊಂಡು ಹಾಕ್ಕೊಳ್ಬೋದು. ಚೆನ್ನಾಗಿದು ಒಂದು ಎರಡು ನಿಮಿಷ ಎಣ್ಣೆಲಿ ಬಾಡಬೇಕಿದು. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ನಾವು ಅಕ್ಕಿ ಹಾಕಿರೋದೇ ಸ್ವಲ್ಪ, ತರಕಾರಿ ಎಲ್ಲ ನೋಡಿ ಐದು ಪಟ್ಟು ಜಾಸ್ತಿ ನಾವು ತರಕಾರಿ ಸೋಯಾ ಎಲ್ಲ ಹಾಕಿದ್ದೀವಿ ನೋಡಿ. ಇದು ಇವಾಗ ಬಾಡಿದೆ. ಇದಕ್ಕೆ ನಾವು ಟೊಮೊಟೊ ಹೆಚ್ಚಿಟ್ಕೊಂಡಿದ್ವಲ್ಲ, ಟೊಮೊಟೊ ಹಾಕ್ಕೊಳ್ಳೋಣ. ಮತ್ತು ಈ ನೋಡಿ ತರ್ತರಿಯಾಗಿ ರುಬ್ಕೊಂಡಿದ್ವಲ್ಲ ನೀರು ಹಾಕಿದೆ, ಅದನ್ನು ಹಾಕ್ಕೊಳ್ಳಿ. ಚೆನ್ನಾಗಿದು ಫ್ರೈ ಆಗಬೇಕು. ಏನು ನೀರು ಹಾಕ್ಕೊಂಡಿಲ್ಲ, ನೀವು ಕೈಯಲ್ಲೇ ಕುಟಾಣಿಲಿ ಕುಟ್ಕೊಂಡ್ರೂ ಆಗುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅಕ್ಕಿ ನಾವೇನು ಸೋಸಿಟ್ಕೊಂಡಿದ್ವೋ ನೆನೆಸಿಲ್ಲ, ಆ ಅಕ್ಕಿ ಹಾಕ್ಕೊಂಡಿದ್ದೀವಿ. ಅಕ್ಕಿನೂ ಅಷ್ಟೇ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ.
ನೋಡಿ, ಈ ಥರ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಅಳತೆ ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿದ್ದೀನಿ ಅದರಲ್ಲಿ ಎರಡೂವರೆ ಗ್ಲಾಸ್ ನೀರು ತೊಗೊಳ್ತೀನಿ. ನಿಮಗೆ ಉದ್ರುದ್ರಾಗ ಬೇಕು ಅಂದರೆ ಎರಡು ಗ್ಲಾಸ್ ತೊಗೊಳ್ಳಿ. ನಮ್ಮ ಮನೇಲಿ ಉದ್ರುದ್ರಾಗ ಸ್ವಲ್ಪ ತಿನ್ನಲ್ಲ, ಸ್ವಲ್ಪ ಮುದ್ದೆ ಬೇಕು. ಈ ಮಿಕ್ಸಿಲಿ ಏನು ರುಬ್ಕೊಂಡಿದ್ವೋ ಅದಕ್ಕೂ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಅದರಲ್ಲಿ ಮಸಾಲೆ ಉಳ್ದಿರುತ್ತಲ್ವ. ನೋಡಿ ಎಷ್ಟು ಮಸಾಲೆ ಇರುತ್ತೆ. ಈಗ ಇದು ಕುದೀಲಿ, ಒಂದು ಸರಿ ಮಿಕ್ಸ್ ಮಾಡಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಹೇಗೆ ಕಾಣಿಸ್ತಿದೆ ನೋಡಿ. ನೋಡಿ ಕುದಿಯೋಕ್ಕೆ ಶುರು ಆಯಿತು. ಸ್ವಲ್ಪ ಮೊಸರು ಹಾಕ್ಕೊಳ್ಳಿ. ಮೊಸರು ಹಾಕ್ಕೊಂಡೆ. ಈಗ ನಿಮಗೆ ಬೆಳ್ಳುಳ್ಳಿ ನಾನು ಹಾಕಲ್ಲ, ನಿಮಗೆ ಬೇಕಾದ್ರೆ ನೀವು ಹಾಕ್ಕೊಳ್ಬೋದು. ಬೆಳ್ಳುಳ್ಳಿ ಯೂಸ್ ಮಾಡೋರು ಹಾಕ್ಕೊಳ್ಬೋದು ರುಬ್ಬೋದಕ್ಕೆ. ಸ್ವಲ್ಪ ನೋಡಿ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಸ್ವಲ್ಪ ಒಂದು ಅರ್ಧ ಸ್ಪೂನ್ ಸಾಕು ಸಾಕು. ನೀವು ಏನು ಸೊಪ್ಪೆಲ್ಲ ರುಬ್ತೀರಾ ಆವಾಗಲೇ ನೀವು ಅದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ಬೋದು ಶುಂಠಿ ಜೊತೇಲಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಸ್ವಲ್ಪ ಇದು ಉದ್ರುದ್ರಾಗಿ ಹೇಗೆ ಬರಬೇಕು ನಿಮಗೆ ತಳ ಅಂಟದೆ ಅಂತ ನಾನು ಹೇಳ್ಕೊಡ್ತೀನಿ. ಇದು ಚೆನ್ನಾಗಿ ಇದಾಗಲಿ, ಈಗಲೇ ಮುಚ್ಚಿಡಬೇಡಿ. ಇದು ನೋಡಿ ಒಂದೆರಡು ನಿಮಿಷ ಕುದೀಲಿ, ಅಕ್ಕಿ ಅಕ್ಕಿ ಮೇಲೆ ಬರುತ್ತೆ, ಆವಾಗ ನಾವು ಮುಚ್ಚಿಡಬೇಕು. ಇದು ಒಂದು ಮೇನು ನೀವು ತಲೆಯಲ್ಲಿ ಯೋಚನೆ ಇಟ್ಕೊಂಡ್ರೆ ಈ ಥರ ತುಂಬ ಚೆನ್ನಾಗಾಗತ್ತೆ ನಿಮಗೆ, ತಳ ಅಂಟಲ್ಲ. ಮತ್ತು ದಮ್ ಕಟ್ತಾರಲ್ಲ, ಈ ಪಾತ್ರೆಗೆ ತಟ್ಟೆ ಇಟ್ಬಿಟ್ಟು ಹಿಟ್ಟು ಗೋಧಿ ಹಿಟ್ಟೆಲ್ಲ ಹಾಕ್ಬಿಟ್ಟು ದಮ್ ಕಟ್ಟೋ ರೀತಿಲಾಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಅದು ಯಾವ ಥರ ಅಂತ ನಾನು ಹೇಳ್ಕೊಡ್ತೀನಿ, ಇದೊಂದು ಗಮನದಲ್ಲಿಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಕಲರ್ ಕಲರಾಗಿ ನಮ್ಮ ಬಿರಿಯಾನಿ, ಸೋಯಾ ಬಿರಿಯಾನಿ. ಈ ಹದ ಬಂದಾಗ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಳ್ಳಿ ನೋಡಿ, ಇಷ್ಟು ಸಾಕು. ಇದನ್ನು ಕೈಯಲ್ಲಿ ಈ ಥರ ಸ್ಮ್ಯಾಶ್ ಮಾಡಿಬಿಟ್ಟು ಉದುರಿಸಿ ಈ ಒಂದು ಸರಿ ಮೇಲೆ ಕೆಳಗೆ ಮಿಕ್ಸ್ ಮಾಡಿಬಿಡಿ. ನೋಡಿ ಅರ್ಧ ಇಲ್ಲೇ ಆಗೋಗಿದೆ ಅಲ್ವಾ. ಇನ್ನು ಅರ್ಧ ನಾವು ಮುಚ್ಚಿಟ್ಟು ಮಾಡ್ಬೋದು. ನಿಮಗೆ ಕುಕ್ಕರಲ್ಲಿ ಮಾಡೋಕ್ಕೆ ಇಷ್ಟ ಇಲ್ಲ ಅಂದೋರು ಹಾಗೆ ಪಾತ್ರೆಯಲ್ಲಿ ದಮ್ ಕಟ್ಟಿ ಮಾಡ್ಬೋದು. ಬಿಡೋಣ. ಇದಾಗೋ ಅಷ್ಟೊತ್ತಿಗೆ ನಾವೊಂದು ಮೊಸರು ಬಜ್ಜಿಗೆ ರೆಡಿ ಮಾಡ್ಕೊಂಬಿಡೋಣ.
ನೋಡಿ, ನಾನು ಹೇಳಿದ್ ನಮ್ಮನೇಲಿ ಸ್ವಲ್ಪ ಮುದ್ದೆ ಅಂತ ಹೇಳಿದ್ನಲ್ಲ, ನಮ್ಮನೇಲಿ ಉದ್ರುದ್ರಾಗಿ ಯಾರೂ ತಿನ್ನಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕಿದ್ದೆ. ನಿಮಗೆ ಬೇಕಾದರೆ ಉದ್ರುದ್ರಾಗಿ ಮಾಡ್ಕೊಳ್ಳಿ. ನೋಡಿ, veg biryani, soya biryani, soya ನೋಡಿ ಈ ಥರ ಆಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಾನು ಕಮೆಂಟಲ್ಲಿ ಹೇಳಿ. ನೋಡಿ, ನಾನು ಹೇಳಿದ್ನಲ್ಲ ನಮ್ಮನೇಲಿ ಸ್ವಲ್ಪ ಮುದ್ದೆ ಅಂತೇಳಿ, ನೀವು ಸ್ವಲ್ಪ ನೀರು ಕಡಿಮೆ ಹಾಕ್ಕೊಂಡ್ರೆ ಉದ್ರುದ್ರಾಗುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಆಲೂಗೆಡ್ಡೆ ಈ ಥರ ಬೆಂದಿರುತ್ತೆ. ಕ್ಯಾರೆಟು, ಬೀನ್ಸ್ ಎಲ್ಲೋಯ್ತು, ಬೀನ್ಸ್ ಎಲ್ಲೋಯ್ತು, ಬೀನ್ಸ್ ಇಲ್ಲಿದೆ. ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು vegbiryani, soya ಬಿರಿಯಾನಿದ್ದು ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.